ಹಲೋ ಹಲೋ ಸ್ಟ್ಯಾಂಡ್ ಕೊಡು.
ನಿನಗೆ ಸ್ಟ್ಯಾಂಡ್.
ಹಲೋ ಹಲೋ ಇದು ಸಪ್ತ ಸಾಗರ ಅಂದ್ರ ಈ ಸಪ್ತ ಸಾಗರ ಊರು, ಸಪ್ತ ಸಾಗರ ಊರು ಅಂತೇಳಿ ಮೊದಲ ಹೇಳಿನ. ಸಪ್ತ ಸಾಗರ ಊರಂದ್ರ ಇಲ್ಲಿ ಮಳ್ಳ ತಿಳ್ಕೊಬೇಡ, ಮಳ್ಳರ್ನ ಒಳ್ಳೆ ಹಾದಿ ಹಿಡ್ಸೋರು ಸಪ್ತ ಸಾಗರದ ಮೊದ್ಲು ಹೇಳಿನಿ.
ಹಲೋ
ಇಲ್ಲಿ ಇನ್ನು ಏನು ಕೇಳ್ರಿ, ನಾನು ಸುರೇಶ್ ಮಾಸ್ತರ ಸುರೇಶ್ ಮಾಸ್ತರ ಅನ್ಕೋತ ಬಂದೀನಿ. ಇವರು ಅವ ಇವ ಅತ್ತಾರ ನನಗೆ ಅನ್ಲಿ, ಅವ್ರು ದೊಡ್ಡವ್ರದಾರ. ಖರೆ ನಾ ನಿಮ್ಗೊಂದು ಮಾತು ಹೇಳ್ತೀನಿ ಕೇಳಿ, ಲಕ್ಷ ಇರ್ಲಿ. ಆನೆ ಹೋಗುವುದನ್ನು ಕಂಡು ಸ್ವಾನ್ ಒಂದು ಬಗಳುವುದು, ಆನೆ ಹೋಗುವುದನ್ನು ಕಂಡು ಸ್ವಾನೊಂದು ಬಗಳುವುದು. ಆನೆ ಬಗಳೈತಂತ ತಿಳ್ಕೊಂಡು ಸ್ವಾನ ಬಗಳಿದರೆ ಹೋಗುವುದು ಮಾನ ಆಣಿದೆ ಅಂತ ಸರ್ವಜ್ಞ ಹೇಳ್ಯಾರ. ಯಾಕೆ ಹೇಳು, ಯಾಕಪ್ಪ ಅಂತ ಕೇಳ್ಯಾರಂದ್ರ, ಆನೆ ಹೊಂಟಾಗ ನಾಯಿ ಬಗಳಕೈತತ್ತ, ಆನೆ ಹೊಂಟಾಗ ನಾಯಿ ಬಗಳಕೈತತ್ತ, ನಾಯಿ ನನ್ನ ನೋಡಿ ಬಗಳದ ತಿಳ್ಕೊಂಡು ಹೊಳ್ಳಿ ಆನೆ ಬಗಳದ್ರ ಆಣಿದ ಹೊಕ್ಕೈತಿ ಮಾನ. ಇದು ಮೊದಲು ನಮ್ಮನ್ನ ತಿಳ್ಕೊಬೇಕು. ಅವ್ರು ಸರ್ ಮಾತಾಡಿ, ಸರ್ ನಾನು ಪಾಳೆ ಮಗಲಿ ಮೊದಲ ಮತ್ ನಿಮ್ಗೆ ಕೊಡ್ತೀನಿ, ನೀವು ಮಾತಾಡಕತ್ರಿ.
ಹಲೋ
ಅವ್ರು ಏನಂತಾರ, ದಿಂಡಿಗೆ ಮೇಳಿಗೆ ಹೋದಾಕಿ ಮೇಳಿ ಬಡ್ದಿರ್ತಾರ, ಮನಸ್ಸ ಹರಿದಾಡ್ತೈತಿ. ಖರೆ ಮೇಳಿಗೆ ಹೋದಾಕಿ ಮೇಳಿ ಅದ್ರೊಳಗಿರ್ತೈತಿ, ಮೇಳಿ ಹಂಗ ಹರಿದಾಡ್ತೈತಿ, ಹೆಂಗ ಮನಸ್ಸಿಗೆ ಹೋಲ್ಸಿದ್ರಿ ಅಂತ ಕೇಳ್ತಾರ. ಸರ್ ನಿಮ್ಮನಾಗಿಲ್ಲಿ ಹೇಳ್ತೀನಿ, ನಾ ಏನಾದ್ರು ಸರ್ ಅಂತೀನಿ ನಿಮ್ಗ. ಮನಸ್ಸ ಹರಿದಾಡ್ತೈತಿ, ಮನಸ್ಸು ಹರಿದಾಡಿ ಮನುಷ್ಯಾಗ ಒಂದು ಜಾಗದಾಗ ಹೊಡಸ್ತೈತಿ. ಹಿಂಗೂ ಹೇಳಿನಿ, ಹೇಳಿನಿಲ್ರಿ? ಮನಸ್ಸು ಹರಿದಾಡಿ ಆ ಮನುಷ್ಯಾಗ ಹೊಡಸ್ತೈತಿ. ಏನ ಅವ್ರು ಹೊಡ್ಯಾವ್ರು ಬಂದೇನು ಮನಸ್ಸಿಗೆ ಹೊಡಿತಾರೋ, ಏನ ಆ ಮನುಷ್ಯಾಗ ಹೊಡಿತಾರೋ? ಮನುಷ್ಯಾಗ ಹೊಡಿತಾರ ಏನ್ ಮನ್ಸಿಗೆ ಹೊಡಿತಾರ? ಮನುಷ್ಯಾಗ ಹೊಡಿತಾರ, ಮೊದಲು ಮಟ್ಟ ಮನುಷ್ಯ ಹೊಡಿತಾರ. ಇದರಂತೆ ಮೇಳಿ ಹೆಂಗ ತಿಂಡಿನ ಹೋಗಿರ್ತೈತ್ ನೋಡು, ಹಂಗ ಮೇಳಿ ಹರಿದಾಡ್ತೈತಿ ಅಂದ್ರ ಮೇಳಿ ಹರಿದಾಡಂಗಿಲ್ಲ. ಮೇಳಿ ಕೈಯಾಗ ಬಿಟ್ಟೆ ಅಂದ್ರ, ಮೇಳಿ ಕೈಯಾಗ ಬಿಟ್ಟೆ ಅಂದ್ರ ಮುಂದಿರ್ತಕ್ಕಂಥ ಬೆಳೆ ಹರಿದಾಡ್ತೈತಿ.
ಒಂದ್ ಮಾತ ಒಂದ್ ಮಾತು ಹೇಳ್ತೇನ್ರಿ, ಹಂಗಲ್ಲ ಒಂದ್ ಮಾತು ಹೇಳ್ತೀರಿ, ಒಂದೊಂದು ಪಾಯಿಂಟ್ ಮಾತಾಡ ಒಂದ ಇದಕ್ಕೆ
ಇನ್ನ ಮುಗಿದಿಲ್ಲ ಮಾತು, ಇನ್ನ ಮುಗಿದಿಲ್ಲ ನಮ್ಮ ಇಲ್ಲಿ ನಮ್ಮ ಮಾತು ನಮ್ಮ ಮಾತು ಮುಗಿದಿಲ್ಲ ಇನ್ನ ಇಲ್ಲಿ, ನಮ್ಮ ಮಾತು ಮುಗಿದಿಲ್ಲ ಇನ್ನ ಇಲ್ಲಿ, ನಮ್ಮ ಮಾತು ಮುಗಿದಿಲ್ಲ.
ಒಂದ್ ಮಿನಿಟ್ ನನ್ನ ನನ್ನ ಮಾತು ಮುಗ್ದಾಕ್ರಿ ನೀವು ಬಂದೇನೆ ಇಲ್ಲಿ.
ನಮ್ಮ ಮಾತು ತಗೊಂಡು ನೀವು ಮಾತಾಡ್ಬೇಕಂತ. ನೀವು ಏನಂದ್ರಿ? ನಮ್ಮ ಮಾತೆಲ್ಲ ಮುರಿದು ಮಾತಾಡ್ಬೇಕಂತೀರಿ, ಮುರಿದು ಮಾತಾಡಿ ಹೀಗೆ ಗೊತ್ತಾಗ್ಬೇಕೆಲ್ಲ.
ಯಾಕ ಅದ ಒಂದ್ ಮಾತ ಇಲ್ಲೇ ಕೇಳ್ತೀರಿ, ಮುರಿದು ಮಾತಾಡ್ರಿ ಒಪ್ಕೋತನು ಸರ್.
ಟೈಮ್ ಇರಂಗಿಲ್ಲ, ಟೈಮ್ ಇರಂಗಿಲ್ಲ.
ಅಲ್ಲಿ ಒಂದ್ ಮಾತು ಹೇಳ್ ತಿಳ್ಕೊರಿ, ನೀವು ಮಾತಾಡ್ರಿ ಇಲ್ರಿ ಈ ಮಾತಿನದ ಒಂದ್ ಮಾತು ಹೇಳ್ ತಿಳ್ಕೊರಿ.
ನಾವ್ ಹೆಂಗ ನಿಮಗ ಗುರುಗಳ ಸರ್ಗಳ ಅಂತ ನಾವ್ ಹೊಂಟೇವ್, ನೀವು ಅವ ಇವ ಅಂದ್ರ ಹಿಂಗ
ಒಂದ್ ಮಾತ ಫಸ್ಟಿಗೆ ನಾ ಹಲಸಂಗಿ ಶ್ರೇಷ್ಠ ಕಲಾವಂತರ ಅನ್ಕೋತ ಬಂದ್ರ ಯೂಟ್ಯೂಬ್ ಅದಾವ ಚಾಲು ಮಾಡ್ರಿ. ನೀವೇನು ಹಲಸಂಗಿ ಅವ್ರು ಹೊಡೆತು ಗೊತ್ತ ಇಲ್ಲ ನಿಮಗ ತಂದಿರಿ ನೋಡ, ಅದನ್ನ ಹೊಡೆದು ನಮಗೆ ಹೇಳ್ಕೊಡಿ ಅಂತ.
ಆವ್ ಹೊಡತ್ ಹೇಳ್ಬಿಡ್ರಿ. ಹೇಳ್ಕೊಡ್ತೀನಿ ಕೇಳು. ಅದಕ್ಕ ಬಂದಿನ ಕಾಕಣಿಕೆ ಕರಿ ಒಂದ್ ಎಲ್ಲಾ ಕಡೆ ರಾಜ್ಯದ ಕಾರುಣ್ಯ ಕಾರುಣ್ಯ ಆದ್ರೆ ನನ್ನ ಊರ ನನ್ನ ಊರ ಕಾರುಣ್ಯ ಏಳು ದಿವ್ಸ ಬಿಟ್ಟಕ್ಕೆ ಸಪ್ರೇಟ್.
ಊರ ಒಂದ್ ಮಾತು ಹೇಳ್ತಾನು, ನೀ ಇಲ್ಲಿ ಬ
ನಾ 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 ಬರ್ತಕ ನಾ ಬರ್ತಕ ಬೇರೆದವ್ರ ಹವಾ, ನಾ ಬರ್ತಕ ಬೇರೆದವ್ರ, ನಾ ಬಂದ ಮೇಲೆ ನಂದೇ ಹವಾ.
ಯಾ ಇಂಥವ್ರು ಬಹಳ ಮಂದಿ ನೋಡಿನ, ಹಿಂಗ ಕೈ ಮಾಡಿ ಹೇಳೋರಿ ಬಹಳ ಮಂದಿ ನೋಡಿನ.
ಕೇಳು ಕೇಳು ಕೇಳು, ಮೊದಲು ಕೇಳು, ಹೇಳ್ತೀನಿ ಕೇಳು ಕೇಳು, ಹೇಳ್ತೀನಿ, ಅದನ್ನೇ ಮುರಿಯಾಕತ್ತೀನಿ ಈಗ.
ಅದನ್ನ ಇದು ಮುರಿ, ನನ್ನ ಮಾತು ಮೊದಲು ಮುರಿ. ಇಲ್ಲಿ ಒಂದು ಮಾತ ಮೇಲೆ ಮೇಲೆ ಅಂತಕ್ಕಂಥದ್ದು ಬಿಟ್ಟಿನಿಂದ ಹರಿದಾಡ್ತದ ಅಂತ ಹೇಳಿದೆ.
ಮನಸ್ಸು ಹರಿದಾಡ್ತೈತಿ ಮೇಳಿಗೆ ಹೋಲ್ಸಿ ಅಂದ್ರ ಮನಸ್ಸು ಹರಿದಾಡಿದ್ರೆ ಮನುಷ್ಯ ಹೊಡಸ್ತೈತಿ, ಮನಸ್ಸು ಹೊಡ್ಸೋಣಂಗಿಲ್ಲ.
ಹಾ
ಮನಸ್ಸಿಗೆ ಮನ್ಸಿಗೆ ಬರ್ತಿ ಬೀಳಂಗಿಲ್ಲ, ಮನುಷ್ಯಾಗ ಬರ್ತಿ ಬೀಳ್ತಾವ.
ಆ
ಹಂಗ ಮೇಳ ಅಡಿಗಾಡಂಗಿಲ್ಲ, ಮೇಳ ಅಡಿಗಾಡಂಗಿಲ್ಲ ಮೇಳಿ ಬಿಟ್ಟೆ ಅಂದ್ರೆ ಬೆಳೆ ಹರಿತಾವ ಮುಂದ, ಬೆಳೆ ಹರಿತೈತಿ ಮುಂದ,
ಹೆಂಗ ಒಂದ್ ಮಿನಿಟ್. ಮೇಲೆ ಅನ್ನುವಂಥದ್ದು ಬೀಳಕ ಗಳೆ ಹೂಡುವಂತ ಸಮಯದೊಳಗ ಅಷ್ಟೇ ಮೇಲೆ ದಿಂಡಿಗಿರಂಗಿಲ್ಲ. ಒಂದು ಮಾತು ಹೇಳ್ತೀನಿ, ಈಗ ರೈತ ದಂಡಿಗೆ ದಿಂಡು ಕೊಳ್ಳ ಹರಿದಿರ್ತಾನ, ಆ ಕೊಳ್ಳ ಹರಿನ ಹತ್ರ ಹರಿದಾಡ್ತದೆ ಹೋಗದೆ ಬಿಡ್ತಾನೆ ನಾವು.
ಬಿಟ್ರೆ ಹರಿದಾಡ್ತೈತಿ ಮೇಳೆ.
ಮೇಲೆ ಏಸ್ ಕಾಲ ಹರಿದಾಡಂಗಿಲ್ಲ.
ಕೈಯಾಗ
ಇದನ್ನ ತಲೆಯಾಗಿಟ್ಟುಕೋ, ದಿಂಡ ಹಂಗ ನಿಂತದಪ್ಪ ಅಂತಂದ್ರ ಮೇಲೆ ಕೈಯಿಂದ ಹಾರಿ ಹರಿದಾಡ್ತೈತೆ ಏನದ ರೈತ.
ಹಂಗ ಹಿಡಿಬೇಕು ಕೈಯಾಗ ಮೇಳಿ, ಮನುಷ್ಯಂಗ ಹಿಡಿತ ನೋಡು, ಮೇಳಿ ಹಿಡಿಬೇಕು.
ನಾ ಇಲ್ಲಿ ಒಂದು ಮಾತು ಏನ್ ನಾ ಏನು ಕೇಳ್ತಾನೆ ಇಲ್ಲಿ, ರೈತ ತನ್ನ ದಿಂಡ ಕೊಳ್ಳ ಹರಿದಿರ್ತಾನ, ಅಲ್ಲಿ ಮೇಲೆ ಇರ್ತಾವ, ಆ ಕೈಯಿಂದ ಮೇಲಿ ಬಿಟ್ಟು ಎತ್ಕೊಂಡು ತಗೊಂಡು ಹೋಗಿರ್ತಾನ ರೈತ.
ಮೊದಲ ಮೊದಲ ತೆಗೆದವನಿ ಇದನ್ನ ಇದನ್ನ ಮೊದಲ
ಯಾವ್ದನ್ನ ಹಾಲು ಮತ್ತೆ ಹಚ್ಚಿ ಮಾತಾಡೋದು ನಿನಗೆ ಅದತ್ತು ಹಚ್ಚಿ ಮಾತಾಡೋದು ನಿನ್ನ
ಯಾವುದು ಹಾದು ಮತ್ತೆ ಕಚ್ಚಿ ಮಾತಾಡ್ಬೇಕು, ಯಾವ್ದು ಬಿಟ್ಟು ಮಾಡ್ಬೇಕು ಅದು ಗೊತ್ತಿಲ್ಲ, ನಾ ಮಸ್ತರಾಗಿಲ್ಲ.
ನಾ ಏನು ಕೇಳಿ, ನಾ ಕೇಳುದೇನು,
ಅದ್ ತಿಳ್ಕೊಂಡು ಮಾತಾಡ್ಲಾರ್ದ ನಾ ಮಸ್ತರಾಗಿಲ್ಲ.
ನಾ ಏನು ಕೇಳಿನಿ
ಯಾವ್ದು ಹಾದು ಮತ್ತೆ ಕಚ್ಚಿ ಮಾತಾಡ್ಬೇಕು, ಯಾವ್ದು ಹಾದು ಮತ್ತೆ ಬಿಟ್ಟು ಮಾತಾಡ್ಬೇಕು ಅಂತ ಗೊತ್ತೈತಿ ನನಗೆ, ಅಟ್ ಗೊತ್ತೈತಿ ನನಗ.
ಅಂದ್ರೆ ಕ್ವಾಣಗಬ್ಬಾತಿ ಹೂ ಅಲ್ಲಿನ ನಾ ನೀ ಕ್ವಾಣಗಬ್ಬಾತಿ ಹೂ ಅಲ್ಲಿ
ಅದ್ ಬಂಡರ ಕೊಟ್ಟವ್ರು ಅವರು ಸಬ್ಸಾಗದವ್ರು ಹೇಳಿ ತಮ್ಮ ತಪ್ಪು ಹೇಳಿ ಅಂದ್ರೆ ಅವ್ರು ಒಪ್ಕೋತೀನಿ ಮಗಾಗಿ.
ಒಂದ್ ಮಿನಿಟ್, ನಾ ಎದಕ್ ಹಚ್ಚಿ ಹೇಳ್ತೇನಿ?
ನಾ ಹೇಳಿದ ತಪ್ಪತ್ತಂದೆ ಅವರು, ತಪ್ಪಂದ್ರೆ ಸುಮ್ಮನೆ ಹೋಗ್ಬಿಡ್ತೀನಿ.
ಯಾರ ಮತ್ ಇನ್ಕತ್ತಾರ ಇಲ್ಲೇ ಕುತ್ತ ತಪ್ಪಂದ್ರಲ್ಲ ಯಾರು ನೀ ಮಾತಾಡೋದು ಮೆಟ್ಟ ತೊಳಕತ್ತಿರಲ್ಲ, ಅದು ಹೇಳ್ಬೇಡ ನನಗ.
ನೀ ಮಾತಾಡಕ್ ಬಯಕತ್ತಿದ್ರ ಅವರು ಯಾಕೆ ಮಾತಾಡಕತ್ತಿಲ್ಲ ಅಂತ ಹೇಳಿ.
ಇಲ್ಲಿ ಮಾತಾಡ ಇದೇ ಕೂತ ಕಾಕನೇ ಅಂದಾರ, ಇದು ಆಗಂಗಿಲ್ಲ ಮಾತ. ಇಲ್ಲೇ ಕೂತಾರ ಕಾಕ ಕೇಳ, ನೀ ಬಾಯಿ ಬಂದು ಬಿಟ್ಟ ಅಗಳ ನಾನು ಬಿಡ್ತೇನೆ, ಅದನ್ನ ಮಾತಾಡಬೇಡ.
ಧರ್ಮ
ಇಲ್ಲೇ ಕೂತಾನ ಕಾಕ, ಅದಕ್ಕೆ ಆಗಂಗಿಲ್ಲ ತಮ್ಮ, ಇಲ್ಲೇ ಕೂತಾನ ತೋರ್ಸೆ ಕೊಟ್ಟ ನಾನು ನಿನಗ.
ಕೇಳ, ನಾ ಹೇಳೋದಿನ ಪಾಪ ಪುಣ್ಯ ತಾಳ ಅಂತ ಹೇಳೋಣ.
ಇಲ್ಲಿ ನಾ ಏನ್ ಕೇಳ್ತೀನಿ?
ನಾ ಇನ್ನಾವ್ರು ಹೇಳ್ತೀನಿ, ಪಾಪ ಪುಣ್ಯ ತಾಳ ಅಂತ ಹೇಳು, ಅದಕ್ಕೆ ಧರ್ಮ ಹಚ್ಚನ್ರಿ ಹೇಳ್ತೀನಿ. ಧರ್ಮ ಅನ್ನೋದು ಕೂಡ ಹೆಂಗಾಗತ್ತೆ ನೀ ಕೇಳಿದ ಹೌದಿಲ್ಲ?
ಹಾ ಕೇಳಿ ಹೇಳ. ಹಾ
ಪಾಪ ಪುಣ್ಯ ಮನುಷ್ಯಾಗ ಹತ್ಕೊಂಡವ್, ಧರ್ಮನು ಮನುಷ್ಯಾಗ ಹತ್ಕೊಂಡೈತಿ, ಮನುಷ್ಯನ ಬಿಟ್ಟಿಲ್ಲ, ಶರೀರಕ್ಕೆ ಹತ್ಕೊಂಡೈತಿ.
ನಿನಗ ನಾ ನಿನ್ನ ಶರೀರಕ್ಕೆ ಹಚ್ಚಿ ಕೇಳಿಲ್ಲ, ಫಸ್ಟ್ ನನ್ನ ಮಾತು ಅರ್ಥಕತ್ತಿಲ್ಲೋ.
ಅದ ಯಾವುದು ಮಾತು ಯಾವುದು ಮಾತು ಹಾಲು ಮತ್ತೆ ಖರ್ಚು ಮಾತಾಡ್ಬೇಕು, ಯಾವ್ದು ಮಾತು ಹಾಲು ಮತ್ತೆ ಬಿಟ್ಟು ಮಾತಾಡ್ಬೇಕು ಎಲ್ಲ ಗೊತ್ತೈತೆ ನನಗೆ.
ಹಾಲು ಮತಕ್ಕೆ ಹಚ್ಚಿ ಕೇಳತ್ ಹೇಳ್ತೇನಿಲ್ಲ ನಿನಗ. ಹಾಲು ಮತಕ್ಕ ನೀ ಹೆಂಗ ನೀ ದುನಿಯಾದ ಮಾತಾಡ್ತ, ಅದಕ್ಕೆ ನಾ ಅಲ್ಲಿ ನಾ ಎದಕ್ ಹಚ್ಚಿ ಕೇಳತ್ ಹೇಳಿನಿ, ನಾ ಎದಕ್ ಹಚ್ಚಿ ಕೇಳತ್ ಹೇಳಿ ಅಟ್ಟೆ ಮಾತಾಡೋದು ನಿನಗೆ ಹಿರಿಯ ಯಾರು ನೀ ಎಷ್ಟು ಶಾಣೆ ನನಗೆ ಗೊತ್ತ.
ಅದಕ್ಕೆ ಹಿರಿಯರು ಅಲ್ಲಿ ಹಿರಿಯರು ಇಲ್ಲ ಅಲ್ಲಿ ಹಿರಿಯರು ಇಲ್ಲ ಅಲ್ಲಿ ಆಮೇಲೆ ಹೇಳ್ತೀನಿ. ನೀ ಎಷ್ಟು ಚೆನ್ನಾಗಿ ಮಾತಾಡ ಮಾತಾಡ
ಹಾಲು ಮತಕ್ಕೆ ಸಂಬಂಧ ನಿನ ಯಾರು ಹಿರಿಯರ್ ಅಂದಾರ ಇಲ್ಲೇ ಕೂತಾರ, ಹಿರಿಯರ್ ಇಲ್ಲಿ ಕೂತಾರ ಕಾಣಿಸ್ತೈತಿಲ್ಲೋ.
ಅನಸ ಅವ್ರ ಕೈಲಿ ಹಿರಿಯರ ಕೈಲಿ ನೀ ಆಟ ಮಾತಾಡ ಅನಸಿಗೆ ಸದ್ದ ಅವು ಹಂಗ ಇವ್ ಹಂಗ ಒಟ್ಟ ಒಟ್ಟ ಅಕ್ಷರಲ್ಲೇ ಮಾತಾಡುದು.
ನಾ ಕೇಳುದು ಪ್ರಶ್ನೆ ನಿನಗೆ ಗೊತ್ತಾಕಿತ್ತಂದ್ರ ಹಾಲು ಮತ ಅಂತ ಹೇಳಿ ನಾವು ಹೊರದು ಕೇಳಿ ನಾನು ಇಲ್ಲ ಅಟ್ಟ ಮಾತಾಡೋದು.
ನೀ ಒಟ್ಟ ಮಾತಾಡ ನಿನಗ ನೀ ಮಾತಾಡ್ಬೇಕು.
ಹಾಲು ಮತ ಅಂತೇಳಿ ಹೊಡೆದು ಮಾತಾಡಿದ ನಿಲ್ಲು.
ತಪ್ಪು ಹೇಳಿದ್ರೆ ಅರ್ಥ ಕೇಳು.
ಹಾಲು ಮತ ಅಂತ ಹೊಡೆದು ಕೇಳಿಲ್ಲ ನಿಲ್ಲು.
ಕೇಳಿ ಕರೆ ನಾ ಹೇಳಿನಿ ಯಾವ್ದು ಯಾವ್ದು ಮಾತಾಡ, ಯಾವ್ದು ಏನ್ ಮಾತಾಡ, ಎದಕ್ಕೆ ಹಚ್ಚಿ ಮಾತಾಡ.
ಮತ್ತ ಅದನ್ನ ಹೇಳು, ಹಾಲು ಮತ ಬರ್ತೈತಿ. ನೀ ಅದನ್ನ ಹೇಳ್ಬೇಡ. ಮೊದಲ ನಾ ಕೇಳುದು ಏನೈತಿ ಈಗ ಕೇಳಿನ?
ತಪ್ಪ ತಂದೆ ಅವ್ರು ಹೇಳಿದ್ದ.
ನಾ ಏನು ಕೇಳಿನಿ? ನಾ ಕೇಳುದು ಏನು ಕೇಳಿನಿ? ಹಾಲು ಮತಕ್ಕೆ ಹಚ್ಚಿ ಹೇಳ ತಿಳಿನ. ಹಾಲು ಮತದಾಗ ಬರ್ದಾರ ಸಹಿತ ತಿಳಿನ.
ಇಲ್ಲಿ ನೋಡು, ಹೆಂಗ ಪಿಂಡಾಡ ಐತಿ, ಹೆಂಗ ಬ್ರಹ್ಮಾಂಡ ಐತಿ, ಹೆಂಗ ಬ್ರಹ್ಮಾಂಡ ಐತಿ, ಹೆಂಗ ಪಿಂಡಾಡ ಐತಿ.
ನಿನಗ್ ಶರೀರಕ್ಕೆ ಹಚ್ಚಿ ಹೇಳ ತಿಳಿಲ್ಲ ನಿನಗ. ಯಾ
ಯಾವ ವಿಷಯ ಎದಕ್ಕೆ ಹಚ್ಚಿ ಮಾತಾಡ್ಬೇಕು ಮನುಷ್ಯನ ಮತ್ತೆ ತಿಳ್ಕೊಬೇಕು.
ನೀ ನಿನಗೊಂದು ಮಾತು ಹೇಳ್ತೀನಿ, ನೀ ಶರೀರಕ್ಕೆ ಹಚ್ಚಿ ಮಾತಾಡೋದಿದ್ದಪ್ಪ ಅಂತಂದ್ರ ಒಂದು ಮಾತ.
ಏನ್ ಮಾತು ಹೇಳ್ತಿ ಹೇಳ.
ಮತ್ತೆ ಎಲ್ಲಾ ಶರೀರ ಹಾಡ್ಬೇಕು ಹಾಡ್ಬೇಕಾಗಿತ್ತಲ್ರಿ ಅವರು. ಹಾಲು ಮತ ಅಂತೇಳಿ ಅದಕ್ಕೆ ಮಾತ ಮಾಡಿದ್ರ ಅಂತ
ಕರ್ಮ ಪಾಪ ಪುಣ್ಯ ಶರೀರ ಬಿಟ್ಟದವ
ಹಾಣ ಅವ್ರ. ನಾ ಏನ್ ಕೇಳಿನ, ನಾ ಕೂರ್ಗಿದ ಹಾಲು ಮತದೊಳಗೆ ನಾ ತೋರಿಸ್ತೀನಿ. ಎದರದು ನನ್ನ ಕೂರ್ಗಿದು ಆ ರೀ ಕೂರ್ಗಿದ ಹಾಲು ಮತದೊಳಗೆ ನಾ ತೋರಿಸ್ಕೋತೀನಿ. ಹಾಲು ಮತದವ್ರು ಹಿಂಗ ಹಿಂಗ್ ಬರ್ದಾರ ಅಂತ ಹೇಳಿ. ನಿಂದು ಮೇಳಿ ಕುಂಟಿ ಅಂದಿ ನೋಡು, ಕುಂಟಿದು ಹಾಲು ಮತದಾಗ ಬರ್ದಿರ್ತಾರ. ಅದಕ್ಕೆ ಏನೇನ್ ಅಂತಾರ ಹಾಲು ಮತದೊಳಗ ನಾ ಹಿಂಗ್ ಕೇಳಿನ.
ಎಲ್ಲ ಹೇಳಿ ತಾಯಿ ಹೊಡ್ಸಿನ ಹೇಳು.
ಶರೀರಕ್ಕೆ ಹಚ್ಚಿ ಹೇಳ್ಯಾರ ಅವ್ರ, ಹಾಲು ಮತಕ್ಕೆ ಹಚ್ಚಿ ಹೇಳತ್ತೇಳ.
ಹೇಳಿ ತಾಯಿ ಹೊಡ್ಸಿ ನಿನ್ ತಾಕತ್ತಿತ್ತಂದ್ರ ನಾನು ಹೇಳಿ ತಾಯಿ ಹೆಂಗ ಹೊಡ್ಸಿ ನೋಡು, ಹಂಗ ನೀನ್ ತಾಕತ್ತಿತ್ತಂದ್ರ ಹೇಳು.
ನೀ ಹೇಳ್ದವ್ರಿಗಿಲ್ಲ ಹೇಳಿಲ್ಲಿ.
ನಿಮ್ ನಿಮ್ ಹಳೆದಾಗ ಅಷ್ಟೇ ನೀವು ಮಾತಾಡೋದು,
ಈಗ ಯಾರು ಫಲ ಸರ?
ನಿಮ್ ನಿಮ್ ಹಳೆದಾಗ ಏನ್ ಮಾತಾಡ್ತಿರ್ಲ ಅಷ್ಟ ಮಾತಾಡ್ರಿ.
ಅದ
ಇದ್ರ ಬದ್ರ ಮಾತಾಡೋದಿತ್ತಂದ್ರೆ ಗೆರಿ ಬರ್ರಿ.
ಇಲ್ಲಿ ಯಾರು ಕಕ್ಕ ಒಂದು ಮಾತ್ರಿ.
ಬಂದ್ರಪ್ಪ ಅಂದ್ರೆ ಒಟ್ರು ಓಡ್ರಿ.
ಒಂದ ಮಾತು, ಇದ್ರ ಬದ್ರ ಒಟ್ಟೆ ಮಾತಾಡಂಗಿಲ್ಲ.
ನೀವು ಒಟ್ರು ಅಟ್ಯಾಕ ಓಡಿ ಬಂದಿರಿ ಮರ. ನಿಮ್ ಪಾಳ್ಯದಾಗ ಬರ್ಬೇಕು, ತೋಳ ಏರ್ಸುದು ಲಗ ಹಿಡಿದು ಮಾಡ್ರಿಲ್ಲ, ನಮ್ ಪಾಳ್ಯದಾಗ ಓಡಿ ಬಂದ್ರಿ ಏನ?
ನಾ ಹೇಳಿದ ತಪ್ಪನ? ಅವ್ರ ಸಂದಿನಾಗ ಅವ್ರು ಹೇಳ್ರಿ, ನಿಮ್ ಸಂದಿನಾಗ ನೀವ್ ಹೇಳ್ರಿ. ಇದ್ರ ಬದ್ರ ಚಂದ ಆಗಂಗಿಲ್ಲ.
ಹೌದು ಹೌದು.
ನಾ ಹೇಳುದಷ್ಟಪ್ಪ. ನೀ ನಾವ್ ಏನ್ ಹೇಳಿದೀವು?
ಯಾರು ಹೇಳ್ಕತ್ತಾನ್ರಿ ಇಲ್ಲಿ ಬಂದವ.
ಮತ್ ಈಗ ಯಾಕೆ ಬಂದಿರಿ? ಈಗ ಯಾಕೆ ಸ್ಟೇಜಿಗೆ ಬಂದಿರಿ? ಇಲ್ಲ, ನಿಮ್ ಪದ ನೀವು ತಿಳ್ಕೊಳ್ತೆ, ಈಗ ಯಾಕೆ ಬಂದಿರಿ? ಅಲ್ಲ.
ಅವ್ರ ನಡ್ಬರ್ಕ್ ಬಂದು ಮಾತಾಡ್ರಿ, ಅವ್ರ ತಪ್ಪ. ನಾ ಹೇಳತ್ತೇನ್ಲ, ಸಣ್ಣವ್ ನಿಮ್ ಕಣ್ಣು ನಾ ಹೇಳಾಕತ್ತೇನೆ.
ಸಣ್ಣವರ್ ಬೇಡ್ರಿ ಕಕ್ಕ, ಅವ್ರು ಬಂದುದೇನ
ಕಣ್ಣು ಸಣ್ಣವ್ ನಾ ಹೇಳತ್ತೇನೆ ತಪ್ಪ. ಅವ್ರ ನಡ್ಬರ್ಕ್ ಬಂದ್ ಮಾತಾಡ್ರಿಲ್ಲ, ಅವ್ರ ತಪ್ಪ.
ಹಾ ತಪ್ಪ.
ನಿಮ್ ನಿಮ್ಮ ಸಂದೇಶದಾಗ ನೀವು ಏನ್ ಮಾತಾಡ್ತೀರಿ ಮಾತಾಡ್ಕೊರಿ. ಜರ ಸಭಾ ನಾ ಹೇಳ್ತೇನೆ ಕೇಳ್ರಿ, ಸಭಾ ಜರ ಚಂದ ಆಗಂಗ್ ಮಾಡ್ರಿಲ್ಲ.
ಅವ್ರ ಮನಸ್ಸಿಗೆ ಬಂದ್ರೆ ಮಾತಾಡ್ಸ್ಕೊಂಡ್ ಕುಂದಿರ್ತೇನೆ ಹಂಗೇನು?
ಮತ್ತೆ ಚಪ್ಪಾಳೆ ಮಾಡ್ಬೇಡ್ರಿ.
ಒಂದು ಮಿನಿಟ. ಈಗ ಅವ್ರು ಬಂದು ಹೇಳಕತ್ತಾರಿಲ್ಲ, ಅವ್ರು ಹೇಳ್ತಾರ ನಾವೇನ್ ಹೇಳಿದ್ವಿ ನೋಡ, ಇದು ಕರೆಕ್ಟ್ ಅದ, ಅವ್ರು ತಪ್ಪತ್ತ ಅವ್ರು ಹೇಳಕತ್ತಾರ.
ಏನ್ ಹೇಳಕತ್ತಾರಿಪ್ಪ ಅವರು? ಹಾ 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 ಹೇಳಕತ್ತಾರ ಇಲ್ಲಿ.
ಆಧಾರಕ್ಕೂ ಹಚ್ಚಿ ಕೊಡ್ತೀನಿ ಅನ್ನಕತ್ತಾರ ಅವ್ರು.
ಹೌದಾ?
ಅವ್ರೇನು ಕಮಿಟಿ ಅವ್ರ ಇಲ್ಲ, ಅವ ಹೇಳಿದ್ರು ನೋಡ ಅವ್ರ ಏನ ಈಗ ದೈದವ್ರು ಬೈಲಕತ್ತಿರ ಅಂತ ಹೇಳಿ, ದೈದವ್ರ ಕಾಕಗಳು ಇಲ್ಲಿ ಅದಾರ, ಅವ್ರು ಹೇಳುದು ಇಲ್ಲತ್ತೆ ಸುಳ್ಳಾಗೈತ, ಅವ್ರು ಇಲ್ಲಿ ಹೇಳ್ಯಾರ.
ಹಾ ಹಾ ಹೌದು. ಅವ್ರು ಇಲ್ಲೇ ಅದಾರ.
ನೇರವಾಗಿ ಬಂದ ಮಾಹಿತಿ ಹೇಳಕತ್ತಾರ ಅವ್ರು.
ಹೌದಾ?
ಹೌದಿಲ್ಲ, ನಿಮ್ಮದು ಕರೆಕ್ಟ್ ಐತಿ, ಅವ್ರು ತಪ್ಪೈತೆ ಅಂತ ಹೇಳಿ.
ಹೌದು ಹೌದು.
ನಾ ಕೇಳುದು ಹಾಲು ಮತ್ತು ಹಚ್ಚಿ ಕೇಳಿನ ಒಂದೇ ಮಾತ.
ಹಾ ಹಾ ಹೌದು ಹೌದು.
ಹೌದಿಲ್ಲ, ನಿನ್ನ ಶರೀರಕ್ಕೆ ಹಚ್ಚಿ ನಾ ಕೇಳಿಲ್ಲ. ನಾನು ಏನು ಕೂರಿಗಿದ ಹೇಳ ಕೇಳಿ ನೋಡ.
ಹಾ
ನಾನು ಕೂರಿಗಿದ ಏನನ್ನತ್ತಾರಪ್ಪ ಅಂತಂದ್ರ ಹಾಲು ಮತದ ಕಿರಾಣಗಳು ಅಂತ ಬುಕ್ ಐತೆ.
ಏನ್ರಿಪ್ಪ? ಹಾ
ಹಾಲು ಮತದ ಕಿರಾಣಗಳು ಅಂತ ಬುಕ್ ಅದ.
ಹೌದು.
ಕೂರಿಗೆಗೆ ಏನಂದಾರಪ್ಪ ಅಂತಂದ್ರ ನೇರವಾಗಿ ಬುಕ್ಕ ತಗೊಂಡು ಬಾ ಅಂದ್ರು ನಾನು ಸ್ಟೇಜಿಗೆ ತಂದು ನಾ ಬುಕ್ಕ ತೋರಿಸ್ತೋತೀನಿ.
ಏನಂದಾರಪ್ಪ? ಹೌದಾ?
ಹೌದಿಲ್ಲ?
ಹೌದು.
ಹಾಲು ಮತದೊಳಗೆ ಹೆಂಗಪ್ಪ ಅಂತಂದ್ರ ನೇರವಾಗಿ ನನಗೆ ಅಟ್ಟ ಸಿಕ್ಕೈತೆ, ಅಟ್ಟ ನೇರವಾಗಿ ಹೇಳ್ತನ.
ಹೆಂಗ್ರಿಪ್ಪ? ನೇರವಾಗಿ. ಹಾ ಹಾ ಇಲ್ಲಿದೆ ಮತ್ತೆ ಇಡೀ ಚೊಂಡಿ ವರ್ಷ ಅದನ್ನ ಗಿದ್ರಿಗೆ ಬಾರ್ಸ್ಲಕ್ ಹೋಗ್ಬಾರ್ದು.
ಪರಬ್ರಹ್ಮನೇ ಒಕ್ಕಲಿಗ,
ಹಾ ಹಾ
ಪರಬ್ರಹ್ಮನೇ ಒಕ್ಕಲಿಗ.
ಹೌದಾ?
ಮಹತ್ವ ಎಂಬುದೇ ಕುರಿಗೆಯ ದಿಂಡ,
ಮಹಾತ್ಮ ಯಾವ ಕುರ್ಗಿ ದಿಂಡ.
ಕುರಿಗೆಯ ದಿಂಡ.
ಹೌದಾ?
ಸೆಮೆ ಮತ್ತು ದಮೆಗಳೇ ಎರಡು ಈಸುಗಳು.
ಈಸ.
ಹಾ, ಹಾಲು ಮತ್ತು ಹಚ್ಚೆ ಹಾಲು ಮತ್ತು ಬುಕ್ಕನಾಗ ಏನೊಂದು.
ಹೌದು. ಹಾ ಹಾ
ಹೌದಿಲ್ಲ? ಸೆಮೆ ಮತ್ತು ದಮೆ ಅಂತಕ್ಕಂತವ ಎರಡು ಈಸುಗಳು.
ಹೌದಾ?
ಧೈರ್ಯವೆಂಬುದೇ ಮೇಳೆ, ಧೈರ್ಯವೆಂಬುದೇ ಮೇಳೆ, ಆಧಾರವೆಂಬುದೇ ರುಮ್ಮು.
ಮೇಲೆ ಇಲ್ಲ ನೋಡಿ ತಿಳಿ.
ಹೌದಿಲ್ಲ?
ಹೌದಾ?
ಆಧಾರವೆಂಬುದೇ ರುಮ್ಮು.
ಹಾ ಹಾ
ಇವೇನು ಮೂರು ಗುಣಗಳೇ ತಾಳುಗಳು.
ತಾಳ.
ಹಾ, ಮೂರು ಗುಣಗಳೇ ತಾಳುಗಳು. ಮೂರು ಗುಣಗಳು ಯಾವಪ್ಪ ಅಂತಂದ್ರ ಸತ್ವ, ರಜ, ತಮಸ್ಸು.
ಯಾವ್ರಿಪ್ಪ? ಹಾ ಹಾ ಸತ್ವ ರಜ ತಮಸ್ಸು
ಏನು ತಮಸ್ಸು ಅಂತಕ್ಕಂಥದ್ದು ಮೂರು ತಾಳುಗಳಿಗೆ ಹೆಸರುಗಳದಾವು.
ಹಾ ಹಾ
ಹಾಲು ಮತದೊಳಗೆ ಹೆಂಗ ನಾ ಕೇಳಿ ನೋಡು, ಹಾಲು ಮತದ ಕಿರಣಗಳು ಅಂತೇಳಿ ಬುಕ್ ನೋಡಿ ನನ್ನ ಕೂರಿಗೆದೈತಿ.
ಹೌದಾ? ಐತಿ.
ನೀ ಏನ ಶರೀರಕ್ಕೆ ಹಚ್ಚಿ ಅದಕ್ಕೆ ಹಚ್ಚಿ ಮಾತಾಡೋದು ನನಗೆ ಗರ್ಜಿಲ್ಲ ಇಲ್ಲಿ. ನಾ ಏನ ಹಾಲು ಮತದ ಬುಕ್ಕನಾಗ ಹಾಲು ಮತದ ಏನು ಕೇಳಿ ನೋಡ, ಹಾಲು ಮತದ ಹೆಸರು ಒಳಗೆ ತಂದು ತೋರಿಸು ನನಗೆ, ಅಟ್ಟೆ ಸಾಕು.
ಹಾ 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 ಎಂಟ್ ಕೇಳ ಅಟ್ ಪೂಜ್ರಿ.
ಅವ್ರು ಹೇಳ್ತಾರ ನಾ ಹೇಳ್ದಂಗೆ ಕೇಳೋದಿಲ್ಲ. ನಾ ನಿನ್ನ ಪ್ರಶ್ನೆ ನಾ ಕೇಳಿದ್ರ ಕಮಿಟಿಯವ್ರು ಕೇಳ್ಯಾರ ಐತ.
ಏನ್ ನಾ ಕೇಳ ಪ್ರಶ್ನೆ?
ದೈವದವ್ರು ಹೋ ಅಂದಾರ. ಈ ದೈವದವ್ರು ಇಲ್ಲಿ ಅಂದಾರ, ಇಲ್ಲಿ ಅಂದಾರ ಮತ್ತ ಎರಡು ಕರೆ ಹೇಳಕತ್ತಾರ ದೈವದವ್ರಿ.
ದಯದವ್ರು ಹೂ ಅಂತಾರ ಇಲ್ಲ ಅಂತಾರ ಅವರು.
ಯಾಕಪ್ಪ ಅಂತಂದ್ರ ನನ್ನ ಕೂರಿಗಿದ್ರೆ ಖುಲ್ಲ ಮಾಡಿ ನಾನು ಒಂದು ಮಾತು ಹದಿನೆಂಟರು ಸುಳ್ಳು ಅಕ್ಕವ ಕರೆನು ಅಕ್ಕವ ಅಂದಾರ.
ಹಾ ಹಾ ಅದು ಹಚ್ಚಿ ಕುಡಿಬೇಕು.
ಹದಿನೆಂಟರವ್ರು ನೀವು ಅದಿರಿ ಕಡೆ.
ಹಾ
ಹದಿನೆಂಟರ ಬುಕ್ ಎಲ್ಲಿ ಯಾವ ಜಾಗದಾಗ ಸುಳ್ಳು ಅದು,
ಅವ್ರು ಸುಳ್ಳು ಮಾಡಿ ಮಂಗಳಾರತಿ ಮಾಡುದು.
ಅವು ಬುಕ್ಕ ಸುಳ್ಳು ಮಾಡ್ಬೇಕು, ಆರತಿ ಮಾಡ್ಬೇಕಣ್ಣ ಇಟ್ಟೆ ಯಾವಾರ ನಂದು.
ಹಾ
ಯಾಕ್ರಿ ಹದಿನೆಂಟರ ಸಟ್ ಏನ್ ಹೇಳಿ ನೋಡ, ಹದಿನೆಂಟರ ಬುಕ್ ಸುಳ್ಳು ಮಾಡ್ಬೇಕು, ಆರತಿ ಮಾಡ್ಬೇಕು ಅಟ್ಟೆ ಯಾವಾರ ನಂದು.
ಸುಳ್ಳು ಅಂದಿ ನೋಡು. ಹಾ ಕಿಲ್ಲ ಅದ ನೋಡು.
ಅದಕ್ಕೆ ಬಹಳ ಮಾತಾಡುವಂತ ಅವಶ್ಯಕತೆ ಏನಿಲ್ಲ.
ಹಾ ಹಾ ನೀ ತೆಳಗ್ ಕುಂದ್ರಪ್ಪ, ತೆಳಗ್ ಕುಂದ್ರ ನೀ.
ಮತ್ತ ಕೂರ್ಗಿದಿಂದ ಹೆಣ್ಣು ಏನು ಗಂಡು ಅಂತ ಕೇಳ್ಯಾರ.
ಹಾ ಹಾ.
ಹೌದಿಲ್ಲ?
ಹೌದು.
ನಮಗ ತಿಳಿದ ಪ್ರಕಾರ ಕೂರ್ಗಿ ದಿಂಡಿಂದು ಏನೇನು ಐತೆ ಅನ್ನೋದ ಇನ್ನ ನನಗೆ ಸಿಕ್ಕಿಲ್ಲ.
ಹಾ. ಹೌದಾ? ಸಿಕ್ಕಿಲ್ಲ.
ಒಂದೇ ಮಾತು ಹೇಳ್ತಾನ, ನನಗೆ ಸಿಕ್ಕಿಲ್ಲ.
ಹೌದು.
ಸಿಕ್ಕತ್ತಂದ್ರ ನಮ್ ಕ್ಯಾಲಿ ಹಾಡೋದಾಗರೆ ಬಂದು ಹೇಳ್ತಾನ ಒಂದು, ಮುಂದಿನ ಸಂಧಿಗರ ಹೇಳ್ತಾನ ಒಂದು.
ಹೌದು.
ಬಂದ್ರ ಬರ್ತಾ ಹೇಳ್ತಾನು, ಬರ್ಲಿಕ್ಕ ನೇರವಾಗಿಲ್ಲ ಅಂತ ಹೇಳ್ತಾನ. ಅಟ್ಟೆ ಯಾವಾರ ನಾ ಏನು ಕೇಳಿ ನೋಡ, ಆತ್ಮ ಪೀತ್ಮ ಏನು ಅನ್ನಂಗಿಲ್ಲ.
ಹಾ ಹಾ. ಹೌದಾ?
ಹಾಲು ಮತ್ತು ಖರ್ಚು ಕಸಿಂದ್ರ ಮಾತಾಡೋದು ಹದಿನೆಂಟರ ಎಲ್ಲಿ ಸುಳ್ಳು ಹೇಳಿ ಆರತಿ ಮಾಡೋದು, ಅವಾಗ ನೀರು ತಿಳಿತದ.
ಹೌದಾ? ಈ ಆಯ್ತು ಮಾಡಿಬಿಡ್ರಪ್ಪ.